ಸುಂದರ ಅಂಕವನ್ನು ಗಿಟ್ಟಿಸಿಕೊಂಡಿದೆ ಹೊಸಕೇರಿ.
ಸಮಯದಲ್ಲಿ ಸುಂದರ ಆಟವನ್ನ ಈಗ ನೋಡ್ತಾ ಇದ್ದೀರಿ.
ಹೋಗಿದ.
ಉತ್ತಮ ಸೇವೆ,
ನಮ್ಮ ಮ್ಯಾಚಿಗೆಲ್ಲ ಇನ್ನೂ ಮ್ಯಾಚಿಗೆ ಮಳೆ ಬರ್ತಿದ್ದು.
ಉತ್ತಮ ಹೊಡೆತ, ಅಷ್ಟೇ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರೆ ಬಲೆಯ ಸ್ಪರ್ಶ. ಒಂದು ಅಂಕ ಬಿಜೂರ್ ತಂಡಕ್ಕೆ,
1-1 ಸಮಬಲ.
ಒಂದು ಸಮ.
ನಾಲ್ಕು ನೋಡು.
ಸುಂದರ ಸೇವೆ, ಉತ್ತಮ ಹೊಡೆತ, ಸ್ಪರ್ಶ ಹೊಡೆತ,
ಸ್ಪರ್ಶ ಹೊಡೆತಕ್ಕೆ ಒಂದು ಅಂಕ ಹೊಸಕೇರಿ ತಂಡಕ್ಕೆ.
2-1.
ಉತ್ತಮ ಸೇವೆ
ಉತ್ತಮ ಹೊಡೆತ, ಅಷ್ಟೇ ಚೆನ್ನಾಗಿ ರಿಸೀವ್ ಮಾಡಿಕೊಳ್ಳೋದು.
ತೆಗೆದುಕೊಳ್ಳುವ ಸಂಬಂಧ ಇಲ್ಲ ಬಿಜು ತಂಡದ ಆಟಗಾರ.
ಇನ್ನೊಂದು ಅಂಕ ಹೊಸಕೇರಿ ತಂಡಕ್ಕೆ.
3-1ರಲ್ಲಿ 3-1 3-1. ಸಿಂಪಲ್ ಸೇವೆ.
ಉತ್ತಮ ಹೊಡೆತ, ಸುಂದರ ಹೊಡೆತ ರವಿಯವರಿಂದ. ಈ ಮಧ್ಯ
ಸಿಗೌಟ್ನ ಲಾಭ ಹೊಸಕೇರಿ ತಂಡಕ್ಕೆ.
ಸ್ಪರ್ಶ ಹೊಡೆತ.
4-1 4-1.
4-1, 4-1.
ಬಲಾಢ್ಯವಾದ ಆಕ್ರಮಣ. ಅಲ್ಲಿಂದ ಕಾದು ಗಿಡದ ಹುಡುಗ ಕುಮಾರ. ಉತ್ತಮ ಜಂಪಿ ಸೇವೆ.
ಸುಂದರ ಸೇವೆ, ಅಂಕಣದ ಹೊರಕ್ಕೆ.
ಹೊಸ ಅಂಕವನ್ನು ಹೊರಗಿತ್ತಿರುವ ಸೂಚನೆ ನಿರ್ಣಾಯಕರಿಂದ.
3-4. ಸೇವೆಯಲ್ಲಿ ಪುನಃ ಯೋಗು. ಸುಂದರ ಹೊಡೆತ, ಈ ಮಧ್ಯ ಉತ್ತಮ ಹೊಡೆತ
ಅಬ್ಬಬ್ಬಬ್ಬಬ್ಬ.
ರವಿಯವರಿಂದ.
ಬೆಳಗಿನ ಜಾವದಲ್ಲೂ
ರವಿಯಾರ್ಭಟ.
ತೀವ್ರವಾಗಿ ಹೊರದಕ್ಕೆ ಒಂದು ಅಂಕ. 5-3.
ಮೇಲೆ ಉದಯಿಸುತ್ತಿರುವ ರವಿ, ಇಲ್ಲಿ ಹೊಸಕೇರಿ ರವಿ. ಓ, ಅಂಕಣದ ಹೊರಕ್ಕೆ.
ಹೊರಗಿದ್ದ ಸೂಚನೆ ನಿರ್ಣಾಯಕರಿಂದ. 6-3.
3 ಅಂಕದ ಹಿನ್ನಡೆಯಲ್ಲಿ ಬಿಜೂರ್ ತಂಡ.
ಉತ್ತಮ ಜಂಪಿ ಸೇವೆ ರವಿ. ನಯವಂಚನೆ ಆಟ ಅಲ್ಲಿ ರಾಜೇಶ.
4-6.
4-6ರಲ್ಲಿ 4-6.
ಮುಂದಿನ ಪಂದ್ಯ
ಶಾಂತಿಕಂಬ ಕೂಜಳ್ಳಿ ವಿರುದ್ಧವಾಗಿ ಕಡಿಮೆ ಬಿ ತಂಡ.
ಅಂಕಣದ ಹೊರಕ್ಕೆ.
ಸೇವೆಯಲ್ಲಿ
5-6 5-6.
ಬಿಜು ತಂಡದ ಆಟಗಾರ
ಟೇಲರ್ ಮತ್ತೆ ಒಂದು ಫೋನ್ ಮಾಡ ಮಾಡ್ತೀವಿ ನಂಗಿಲ್ಲಿ.
ಉತ್ತಮ ಸೇವೆ.
ಸುಂದರ ಹೊಡೆತ.
Nice shot, very good shot. ಪ್ರೇಕ್ಷಕರನ್ನ ರಚಿಸುವಂತ ಹೊಡೆತ ಸಂದೀಪ 7-5ರಲ್ಲಿ.
ಸುಂದರ ಹೊಡೆತ.
ಹೊಡೆತಕ್ಕೆ ತಾವೇನು ಕಡಿಮೆ ಅಂತ ಕಾಣಿಸ್ಕೊಳ್ತಾ ಇದ್ದಾರೆ ಬಿಜೂರ್ ತಂಡ.
ತಾವೇನು ಕಡಿಮೆ ಎನ್ನುವಂತೆ ಬಿಜು ತಂಡದವರು ಸಹ ಉತ್ತಮ ಹೊಡೆತವನ್ನು ಹೊಡೆತಾ ಇದ್ದಾರೆ.
6-7, 6-7.
6-7, ಕೇವಲ ಒಂದು ಅಂಕದ ಹಿನ್ನಡೆಯಲ್ಲಿ ಬಿಜು ತಂಡ.
ಉತ್ತಮ ಸೇವೆ.
ಪಕ್ಷ ಹೊಡೆತ.
ತಡೆಯನ್ನು ಭೇದಿಸಿ ಹೊಡೆದಂತ ಆಟಗಾರ ಹೊಸಕೇರಿ ತಂಡ ಆಟಗಾರ. 8-6, 8-6. ಜಗೌಟ ಲಾಭ ರಾಜೇಶನಿಗೆ 7-8ರಲ್ಲಿ.
ಒಂದು ಅಂಕ ಬಿಜು ತಂಡಕ್ಕೆ. 7-8,
ಸೇವಕರಲ್ಲಿ ರಾಜೇಶ ಸಿಂಪಲ್ ಸೇವೆ. ಗುಡ್ ಹೊಡೆತ, ವೆರಿ ಗುಡ್ ಶಾಟ್ ಸಂದೀಪ. 9-7ರಲ್ಲಿ.
9-7.
9-7. ಉತ್ತಮ ಸೇವೆ. 10-7. 3 ಅಂಕದ ಮುನ್ನಡೆಯೊಂದಿಗೆ ಹೊಸಕೇರಿ ತಂಡ.
ಅಂಕಣದ ಒಳಕ್ಕೆ
ಲಕ್ಕಿ ಪಾಯಿಂಟ್ ಸಂತುವಿಗೆ 8-10ರಲ್ಲಿ.
ಸೇವೆಯಲ್ಲಿ ಸಂತು ರಾಜ್ಯ ತಂಡ ಸಂತು ಇವತ್ತು ಹೆಗ್ರೆ ಒಂದು ಮೈದಾನದಲ್ಲಿ.
8-10.
ಈ ಮಧ್ಯ
ಪ್ರೇಕ್ಷಕರನ್ನ ರಂಜಿಸುವಂತ ಒಂದು ಪುನಃ ಮೋಮಾಂಕ ವಂಚನೆ ಹೊಸಕೇರಿ ತಂಡ ರವಿಯಿಂದ 11-8ರಲ್ಲಿ. ಗುಡ್ಗಾರ್ ಸೀತನ ಗೋಡೆಯನ್ನು ನಿರ್ಮಿಸಿದ HOSKERI ತಂಡ 12-8ರಲ್ಲಿ.
ತಡೆಟ Sound mind game in sound body.
ಉತ್ತಮ ಸೇವೆ,
ಸುಂದರ ಆಟ, ಬಲಾಢ್ಯ ಹೊಡೆತ,
ಬಲೆ ಮುಟ್ಟಿದ ಈತ ಅಂಕ ಮಾತ್ರ ಬಿಜೂರ್ ತಂಡಕ್ಕೆ 9-12ರಲ್ಲಿ.
ಆಕ್ರಮಣಕಾರಿ ಹೊಡೆತ.
9-12.
9-12. ಸೇವೆಯಲ್ಲಿ ಬಿಜೂರ್ ತಂಡದ ಆಟಗಾರ.
ಉತ್ತಮ ಸೇವೆ.
ಈ ತಡಿತ,
ಚೀನಾದ ಮಹಾಗೋಲು ನಿರ್ಮಿಸಲಾಗಿದೆ ಬಿಜೂರ್ ತಂಡದಲ್ಲಿ.
ಆಕ್ರಮಣಕಾರಿಯ ತಡಿತ ಯೋಗುವರಿಂದ.
10-12, 10-12. ಉತ್ತಮ ಸೇವೆ. ಇನ್ನೊಂದು
ಇನ್ನೊಂದು ತಡಿತ, ಬಿರುಕಲು ಬೀಳದ ಹಾಗೆ.
ಪ್ರಥಮ 12ರಲ್ಲಿ 11-12.
11-12.
ತುರ್ತು ಸೇವೆಯ ನಂತರ ಪುನಃ ಆಟ ಪ್ರಾರಂಭ 11-12ರಲ್ಲಿ.
ಸುಂದರ ಸೇವೆ ಈ ಮಧ್ಯ. ಈ ಮಧ್ಯ ಮತ್ತೊಂದು ಹೊಡೆತ ಅಂಕಣದ ಹೊರಕ್ಕೆ. ಸಮ
ಅಲ್ಲಿಂದಲ್ಲಿಗೆ ಸಮವಾದ ಹೋರಾಟ ಮಾಡಿಕೊಳ್ಳಲಾಗಿದೆ ಎರಡು ತಂಡದಲ್ಲಿ.
ಸಮ ಬಲ ಹೋರಾಟ.
12-12ರ ಸಮಬಲ, 12 ಈಚ್. ಉತ್ತಮ ಸೇವೆ.
ಈ ಮಧ್ಯೆ ಮತ್ತೊಮ್ಮೆ ಗ್ಯಾಪಿನಲ್ಲಿ ಬಾಲು.
ಅಂಕದ ಹೆಚ್ಚಳವನ್ನು ಮಾಡಿಕೊಂಡಿದೆ HOSKERI.
ಅಂಕಣ ಬದಲಾವಣೆ 13-12.
ಅಂಕಣ ಬದಲಾವಣೆ 13-12ರಲ್ಲಿ.
ಅಜ್ಞಾನದಿಂದ ಸೋಲುತ್ತಿಹುದು ಮನೆಯ ಮಾಳಿಗೆ. ಸುಂದರ ಹೊಡೆತ, ಆಕರ್ಷಕ ಶೈಲಿಯ ಹೊಡೆತ. ಈ ಮಧ್ಯದಲ್ಲಿ ಮತ್ತೊಮ್ಮೆ ಸಾಕು. ಓ ಬಲೆಗೆ
14-12. ಕೈ ಕಡಿತ
ತಾವೇನು ಕಡಿಮೆ ಇಲ್ಲಂತೆ.
ಸುದೇವ್ ಅಂಕವನ್ನು ಬಿಟ್ಟುಕೊಟ್ಟಿದೆ HOSKERI ತಂಡ 13-14ರಲ್ಲಿ. 13-14. YOGU ಉತ್ತಮ ಸೇವೆ,
ಸುಂದರ ಸೇವೆ. ಈ ಮಧ್ಯ ಬಹಳಷ್ಟು ಹೊಡೆತ.
ತಡೆಗೋಡೆಯಲ್ಲಿ ನಿಮಿಷವಾದ ಆಟಗಾರ ಕುಮಾರ.
ತಲೆಗೋಡೆಯಲ್ಲಿ ಬಿರುಕು.
ಸಮಬಲದ ಹೋರಾಟ. 14.
14 ಸಮ.
14-14 ಸಮಬಲ.
ನಡುಮನೆಯನ್ನ ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀರಿ.
ಅಡುಗೆ ಮನೆಯಲ್ಲಿ ಊಟವಿಲ್ಲ, ಆದರೆ
ಸುಂದರ ಸೇವೆ.
ಅಂಕಕ್ಕಾಗಿ ಪರದಾಟ. ಅಂಕದ ಹೆಚ್ಚಳ.
ಸುಂದರ ಸೇವೆ.
ಸಂದೀಪ 16-14ರಲ್ಲಿ.
16-14, 2 ಅಂಕದ ಮುನ್ನಡೆಯಲ್ಲಿ HOSKERI ತಂಡ.
16-14. ಪ್ರಥಮ ಸಂಯೋಜನೆ ಬಿಜ್ಜೂರು ತಂಡದಲ್ಲಿ. ಆಟಗಾರರು ಈ ಪಂದ್ಯ ಮುಗಿದ ತಕ್ಷಣ ಅಂಕಣವನ್ನು ಪ್ರವೇಶ ಮಾಡಬೇಕಂತ ಕೇಳ್ಕೊತಿದ್ದೇವೆ.
ರವಿ ಅವರಿಂದ ಸೇವೆ ಅಂಕಣದ ಹೊರಕ್ಕೆ.
ರವಿ 15-16ರಲ್ಲಿ.
ಸುಂದರ ಹೊಡೆತ, ಆಕರ್ಷಕ ಶೈಲಿಯ ಹೊಡೆತ, ಅದ್ಭುತ ಹೊಡೆತ.
ಸಂದೀಪ ಮುಟ್ಟಿದೆಲ್ಲ ಚಿನ್ನ. 17-15, 17-15.
ಸಂದೀಪ ಉತ್ತಮ ಆಟಗಾರ. ಈ ಮಧ್ಯೆ
ಶ್ರೀಲಂಪುರ ಹೊಡೆತ ಸಂತೋಷ. 16-17ರಲ್ಲಿ.
ಸೇವೆಯಲ್ಲಿ ಬಿಜೂರ್ ತಂಡದ ಆಟಗಾರ. ಸುಂದರ ಸೇವೆ.
ಉತ್ತಮ ಸೇವೆ.
ಈ ಮಧ್ಯ
ನಯವಂಚನೆ.
ಜಗಲಿಯನ್ನು ಬಿಟ್ಟು ಅಡುಗೆ ಮನೆಗೆ ಹೋದ ಬಾಲು.
ಅಲ್ಲಿಂದಲ್ಲಿಗೆ ಸಮಬಲ
ಅಲ್ಲಿ ಯಾರೂ ಇಲ್ಲ, ಕೇವಲ ಮಹಿಳೆಯರಷ್ಟೇ ಮಾತ್ರ ಇರುತ್ತಾರೆ ಅಡುಗೆ.
ಮಾಡಲಾಗಿದೆ ಎರಡು ತಂಡದಲ್ಲೂ.
ಬಳಿಯ ಸ್ಪರ್ಶದಿಂದ 18-17. ಸೇವೆಯಲ್ಲಿ HOSKERI ತಂಡದ ಆಟಗಾರ. ಈ ಮಧ್ಯೆ ಹೊಡೆತ. ಓಹೋ, ಸುಂದರ ಡಿಫೆನ್ಸ್, ಮತ್ತೊಮ್ಮೆ ಹೊಡೆತ. ಓಹೋ, ಇನ್ನೊಂದು
ಅಂಕದ ಹೆಚ್ಚಳ HOSKERI ತಂಡಕ್ಕೆ 19-17ರಲ್ಲಿ.
19-17. ಸುಂದರ. ಓ
ಸಂದೀಪ.
ಶ್ರೀರಾಮ್, ನಿನಗೆ.
ಏನಾಗಿದೆ ಇಂದು?
ಅಂಕವನ್ನು ಬಿಟ್ಟುಕೊಳ್ಳುತ್ತಾ ಸೇರಾಮ್ 18-19ರಲ್ಲಿ.
ಒಂದೊಂದು ಅಂಕವು ಅತ್ಯಂತ ಮಹತ್ವಪೂರ್ಣದ ಮಟ್ಟವನ್ನು ತಲುಪಲಿದೆ.
ವೆರಿ ಗುಡ್
ನೋಡುವ.
ಲಾಭ ಸಂದೀಪನಿಗೆ 20-18.
20-18. ಈ ಮಧ್ಯ ಸಂತು ಸುಂದರ ಹೊಡೆತ, ಅಷ್ಟೇ ಚೆನ್ನಾಗಿ ಡಿಫೆನ್ಸ್. ಈ ಮಧ್ಯ ಇನ್ನೊಂದು ಹೊಡೆತ.
19-20ರಲ್ಲಿ 19-20.
19-20. ಸೇವೆಯಲ್ಲಿ ಸಂತು.
ಬಚ್ಚ ಕಾಲು ತೆಗಿಯದ ಬಳ್ಳಿ ಎಳ್ಕ.
ಸುಂದರ ಸೇವೆ. ಈ ಮಧ್ಯ ಬಲಾಢ್ಯ ಹೊಡೆತ, ಅಷ್ಟೇ ಚೆನ್ನಾಗಿ ರಿಸೀವ್. ಸಂತು ಹೊಡೆತ. 28.
20-20 ಸಮಬಲ.
20 ಸಮ.
7 ತಂಡದಲ್ಲಿ
ಯಾರಿಗಾಗಿ ವಿಜಯಲಕ್ಷ್ಮಿ ಒಲಿಯಲಿದೆ?
ಬ್ಯಾಕ್ಲೈನ್ ಶಾಟ್ ಸೇವಕರಲ್ಲಿ ಸಂತೋಷ್.
ಸಂತು. ಸುಂದರ ಸೇವೆ. ಈ ಮಧ್ಯ ಇನ್ನೊಂದು ಹೊಡೆತ, ಸೂಪರ್ ಡಿಫೆನ್ಸ್. ಇನ್ನೊಮ್ಮೆ
ಸೆಕೌಟ್ ಮುಖಾಂತರ ಅಂಕವನ್ನು ಗಿಟ್ಟಿಸಿಕೊಂಡಿದೆ ಹೊಸಕೆರೆ ತಂಡ 21-20.
ಸೇವೆಯಲ್ಲಿ ಹೊಸಕೆರೆ ತಂಡದ ಆಟಗಾರ ಆಕ್ರಮಣ ಹೊಡೆತ.
ಪ್ರೇಕ್ಷಕರ ಮನರಂಜಿಸುವಂತ ಹೊಡೆತ ಯೋಗೇಶ.
ಯೋಗು ಯೋಗು ಯೋಗು.
21-21 ಸಮಬಲ. ಸೇವೆಗಳು ನಾಗೇಂದ್ರ ಉತ್ತಮ ಸೇವೆ.
ಉತ್ತಮ ಸೇವೆ, ಉತ್ತಮ ಹೊಡೆತ. ಈ ಮಧ್ಯ ಗ್ಯಾಪನ್ನು ಹಾಕಿದ್ದಾರೆ. ಸುಂದರ ಹೊಡೆತ,
ಇನ್ನೊಮ್ಮೆ ಸೆಕೌಟ್ ಲಾಭ
ಸ್ಪರ್ಶ ಹೊಡೆತ ರವಿ ಅವರಿಂದ.
ಹೊಸಕೆರೆ ತಂಡಕ್ಕೆ
ಸೆಂಚುರಿ ನಂಬರ್ ಆಟಗಾರ ರವಿ.
22-21, 22-21.
2-1, 22-21. ಇನ್ನೊಮ್ಮೆ ಹೊಡೆತ,
ಅಬ್ಬಬ್ಬಬ್ಬಬ್ಬ!
ಬಲೆ ಸ್ಪರ್ಶ ರವಿ,
ಸಮಬಲದ ಹೋರಾಟದೊಂದಿಗೆ ಎರಡು ತಂಡಗಳು
ಕೈ ಸುಟ್ಟಿಕೊಂಡ ರವಿ.
22 ಈಚ್, 22-22 ಸಮಬಲ.
22 ಸಮ. ಸುಂದರ ಸೇವೆ.
ಸಮಸ್ಯೆ
ಈ ಮಧ್ಯ ತಡೆತ. ಓಹೋ, ಗ್ಯಾಪನ್ನು ಹಾಕಿದ್ದಾರೆ.
ಅಂಕದ ಹೆಚ್ಚಳ ಮಾಡಿಕೊಂಡಿದೆ ಬಿಜ್ಜೂರು
23-22.
23-22.
23-22.
ಸೇವಕರಲ್ಲಿ ಯೋಗೇಶ.
ಹೊಸಕೇರಿ ಏನಾದರೂ ಮೈ ಮರೆತರೆ ನಿಮಗೆ ವಿಜಯಲಕ್ಷ್ಮಿ ಒಲಿಯದು. ಸುಂದರ ಹೊಡೆತ, ಆಕ್ರಮಣಕಾರಿ ಹೊಡೆತ.
ಸಮಬಲ.
23 ಸಮ. ಸೇವೆಯಲ್ಲಿ ರವಿ.
ಇನ್ನೊಂದು ಕೈಗಾರಿತ.
ಇದು ಯಾಕೆ ಬೇಕಿತ್ತು ನಿನಗೆ?
ರವಿ. ಕೊನೆಯ ಅಂಕಕ್ಕಾಗಿ ಬಿಜ್ಜೂರು ತಂಡ.
ಕೊನೆಯ ಅಂಕಕ್ಕಾಗಿ ಬಿಜೂರ್.
ಸಮಬಲಕ್ಕೆ ಹೊಸಕೆರೆ ತಂಡ.
ಸುಂದರ ಸೇವೆ. ಈ ಮಧ್ಯೆ ಹೊಡೆತ, ಅಷ್ಟೇ ಡಿಫೆನ್ಸ್. ಓಹೋ, ಈಗ ಆಕಾಶ. ಇದು ಅಂಕಣದ ಹೊರಗಿದೆ ಬಾಲು.
24-24ರ ಸಮಬಲ.
ಸಮಬಲ.
ಗುಡ್.
ಸುಂದರ ಡಿಫೆನ್ಸ್. ಓ ಶ್ರೀರಾಮ.
ಸಿಂಗಲ್ ಬ್ಲಾಕಿನ ಲಾಭ ರಾಜೇಶನಿಗೆ.
ಕೊನೆಯ ಅಂಕಕ್ಕಾಗಿ ಬಿಜೂರ್ ತಂಡ.
25-24, 25-24.
ಆಟಗಾರರ ಬದಲಾವಣೆ. ಸೇವೆಯಲ್ಲಿ ಬಿಜೂರ್ ತಂಡ. Wait for whistle. Umpire whistle
ದಯವಿಟ್ಟು.
ಹೊಡೆಯುವವರೆಗೆ ಆಟಗಾರರು ಸೇವೆಯನ್ನು ಮಾಡುವಾಗಿಲ್ಲ. ಸುಂದರ ಸೇವೆ. ಈ ಮಧ್ಯೆ ಹೊಡೆತ, ಸ್ಪಷ್ಟ ಹೊಡೆತ.
ಸಮಬಲ.
ಸಮ.
25-25ರ ಸಮಬಲ.
ಈ ಮಧ್ಯೆ ಸಂತು. ಕೊನೆಯ ಅಂಕ.
ಸಗೌಟ್ನ ಲಾಭ ಸಂತುಗೆ. 26-25.
ವಿಜಯಲಕ್ಷ್ಮಿ ಆ ಕಡೆನೂ ಈ ಕಡೆನೂ ಯಾರಿಗೆ ಒಲಿಯಬಲ್ಲಳು? ಓ,
ಅಂತೂ ಇಂತೂ ವಿಜಯಶಾಲಿಯಾಗಿದೆ ಬಿಜ್ಜೂರು ತಂಡ.
ಕೊನೆಗೂ ಒಲಿದ ವಿಜಯಲಕ್ಷ್ಮಿ ಬಿಜೂರ್ ತಂಡಕ್ಕೆ.
ಸೆಮಿಫೈನಲ್ ಹಂತವನ್ನು ತಲುಪಿದೆ ಬಿಜ್ಜೂರು.